ಡಾಕ್ಟರ್ ಎಚ್ ಎನ್ ನಾಗಮೋಹನದಾಸ್ ಏಕಸದಸ್ಯ ವಿಚಾರಣಾ ಆಯೋಗ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆಯನ್ನು ಪಾರದರ್ಶಕತೆಯಿಂದ ಮಾಡಬೇಕು. ಯಾವುದೇ ಕುಟುಂಬದಲ್ಲಿ ಜನಿಸಿದ ಮಗುವಿನಿಂದ ಲೆಕ್ಕ ತೆಗೆದುಕೊಂಡು ಸಮೀಕ್ಷೆ ನಡೆಸಬೇಕು, ಇಲ್ಲದಿದ್ದರೆ ಸಮೀಕ್ಷೆ ಬೇಡವೆಂದು ತಾಲೂಕು ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಬಿ ಮರಯ್ಯ ಅಧಿಕಾರಿಗಳಿಗೆ ಎಚ್ಚರಿಸಿದರು. ಟಿ.ನರಸೀಪುರ ಪಟ್ಟಣದ ಬೈರಾಪುರದಲ್ಲಿ ಜಾತಿ ಗಣತಿ ವರದಿ ಮಾಡಲು ತೆರಳಿದ್ದ ಸಿಬ್ಬಂದಿಗಳನ್ನು ಸಮೀಕ್ಷೆ ಮಾಡದಂತೆ ತಡೆ ಹಿಡಿದಾಗ ತಹಶೀಲ್ದಾರ್ ಸುರೇಶ್ ಆಚಾರ್, ಬಿಒ ಶಿವಮೂರ್ತಿ, ಬಿಆರ್ಸಿ ನಾಗೇಶ್ ರವರು ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿಯನ್ನು ಅವಲೋಕಿಸಿದರು. ಈ ಸಂದರ್ಭದಲ್ಲಿ ಬಿ ಮರಯ್ಯರವರು ಜಾತಿಗಣತಿ ಪಾರದರ್ಶಕತೆಯಿಂದ ಆಗಬೇಕು, ಇದಕ್ಕಾಗಿ ಒಂದು ದಿನ ತಡವಾದರೂ ತೊಂದರೆ ಇಲ್ಲ, ನಿಮ್ಮ ಸಿಬ್ಬಂದಿ ಜೊತೆಗೆ ನಮ್ಮ ಗ್ರಾಮಸ್ಥರು ಜೊತೆಗೂಡಿ ಕೈಜೋಡಿಸುತ್ತೇವೆ. ಕುಟುಂಬದಲ್ಲಿ ಆಗ ತಾನೇ ಜನಿಸಿದ ಮಗುವಿನಿಂದ ಲೆಕ್ಕ ತೆಗೆದುಕೊಳ್ಳಲೇಬೇಕು, ಇಲ್ಲದಿದ್ದರೆ ನಾವು ಪ್ರತಿಭಟನೆ ನಡೆಸುತ್ತೇವೆಂದು ಎಚ್ಚರಿಸಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಮಸ್ಯೆ ಬಗೆಹರಿಸಲು ತಹಶೀಲ್ದಾರ್, ಬಿಇಒ ಸೇರಿದಂತೆ ಇತರೆ ಅಧಿಕಾರಿಗಳು ಮೇಲಾಧಿಕಾರಿಗಳನ್ನು ಸಂಪರ್ಕಿಸಿ ಸಲಹೆ ಪಡೆಯುತ್ತಾ ಹರಸಾಹಸ ಪಟ್ಟು ಅಂತಿಮವಾಗಿ ಆಧಾರ್ ಇಲ್ಲದೆ ಇರುವ ಮಕ್ಕಳನ್ನು ಜಾತಿಗಣತಿಯಲ್ಲಿ ಸೇರಿಸಲು ಆಪ್ನಲ್ಲಿ ಅವಕಾಶ ಕಲ್ಪಿಸಲಾಗಿದೆ ಎಂಬ ಮಾಹಿತಿಯನ್ನು ನೀಡಿ ಸ್ಥಳದಲ್ಲಿಯೇ ಮರಯ್ಯರವರ ಕುಟುಂಬ ಸದಸ್ಯರನ್ನೆಲ್ಲ ಸೇರಿಸಿ ದಾಖಲೆ ತೋರಿಸುವ ಹೊತ್ತಿಗೆ ಮಧ್ಯಾಹ್ನ ಒಂದು ಗಂಟೆಯಾಯಿತು. ಈ ವೇಳೆ ಬಿ ಮರಯ್ಯರವರು ಮಾತನಾಡಿ, ಜಾತಿ ಸಮೀಕ್ಷೆಯಲ್ಲಿ ಸಣ್ಣ ಮಕ್ಕಳನ್ನು ಕಾಲಂನಲ್ಲಿ ಸೇರಿಸಿಕೊಳ್ಳಬಾರದೆಂದು ಬರಹ ಇತ್ತು. ಇದನ್ನು ವಿರೋಧಿಸಿ ತಹಶೀಲ್ದಾರ್ರವರನ್ನು ಸ್ಥಳಕ್ಕೆ ಕರೆಸಬೇಕಾಯಿತು. ಅದನ್ನು ಸರಿಪಡಿಸಿದ್ದಾರೆ, ಅದಕ್ಕಾಗಿ ಅವರಿಗೆ ಧನ್ಯವಾದಗಳು ಎಂದರು.
ನಮ್ಮ ಏನು ಸರ್ವೆ ಮಾಡ್ತಾ ಇದ್ದೀರಿ, ಆ ಸರ್ವೆ ತಪ್ಪಾಗಿ ಬರ್ತಾ ಇದೆ, ತಾವು ಬಂದು ಸರ್ ಸರಿಪಡಿಸ್ಕೊಡ್ಬೇಕು ಅಂತ ನಾವು ಅವ್ರನ್ನ ಮನವಿ ಮಾಡಿದಾಗ ಬಿ ಒ ಅವರು ಮತ್ತು ನಮ್ಮ ತಹಸೀಲ್ದಾರ್ರವರು, B R C ಅವರು, ಅವ್ರ ಟೀಮು ಈ ಒಂದು ಬೈರಾಪುರ ಮಾದಿಗೇರಿಗೆ ಬಂದು ಏನು ಸಮಸ್ಯೆ ಇದೆಯಾ ಅಂತ ನಮ್ಮನ್ನು ಜನರನ್ನ ಕೇಳಿ, ನಾವು ಕೂಡ ನಿನ್ನೆ ಮೊನ್ನೆ ಎಲ್ಲ ಸರ್ವೆ ಮಾಡೋಕ್ಕೆ ಎರಡು ಮೂರು ದಿನಗಳಿಂದ ಬಂದಿಲ್ಲ ಅಂತ ಕೂಡ ಅವ್ರನ್ನ ನಾವು ಮನವಿ ಮಾಡಿದ್ವಿ.
B R C team.
ಅದೇ ರೀತಿಯಾಗಿ ಇವತ್ತು ಒಂಬತ್ತು ಗಂಟೆಗೆ ಸರಿಯಾಗಿ ಬೈರಾಪುರ ಗ್ರಾಮಕ್ಕೆ ಬಂದು ಏನು ಸಣ್ಣ ಮಕ್ಕಳನ್ನು ಸೇರ್ಪಡೆ ಸೇರಿಸ್ಕೋಬಾರ್ದು ಅಂತ ಕಾಲಮ್ನಲ್ಲಿತ್ತು, ಅದನ್ನು ಇದುವರೆಗೂ ಇಲ್ಲಿ ಕೂತ್ಕೊಂಡು ದಲಿತರ ಕಾಲೋನಿಲಿ ಕೂತ್ಕೊಂಡು ಅದನ್ನು ಸರಿಪಡಿಸಿ ಈ ಜನರಿಗೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಮಾನ್ಯ ತಹಸೀಲ್ದಾರ್ ಸಾಹೇಬ್ರವರು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಊರಿನ ಪರವಾಗಿ ಅವ್ರಿಗೆ.
ಧನ್ಯವಾದಗಳನ್ನು ತಿಳಿಸ್ತೀವಿ.
ತಹಶೀಲ್ದಾರ್ ಸುರೇಶ್ ಆಚಾರ್ ಮಾತನಾಡಿ, ಆಧಾರ್ ಇಲ್ಲದೆ ಇರುವ ಮಕ್ಕಳನ್ನು ಸೇರ್ಪಡೆ ಮಾಡಲು ಅವಕಾಶವಿದೆ. ಮುಂದೆ ತಾಲ್ಲೂಕಿನಲ್ಲಿ ಈ ಮಾಹಿತಿಯನ್ನು ಹಂಚಿಕೊಳ್ಳುತ್ತೇವೆ. ಈ ಸರ್ವೆಯನ್ನು ನ್ಯಾಯಯುತವಾಗಿ, ಪ್ರಾಮಾಣಿಕವಾಗಿ ಹಾಗೂ ನಿಖರವಾಗಿ ದಾಖಲಿಸುತ್ತೇವೆಂದರು.
ಆಧಾರ್ ಮೂಲಕ ಆ, ನಮ್ಮ ಸರ್ವೆನಲ್ಲಿ ಸೇರ್ ಸೇರ್ಪಡೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಆಧಾರ್ ಇಲ್ದಲೇ ಇರುವಂಥ ಮಕ್ಕಳನ್ನು ಕೂಡ ಸೇರ್ಪಡೆ ಮಾಡಲಿಕ್ಕೆ ಆ್ಯಪ್ನಲ್ಲಿ ಅವಕಾಶ ಇದೆ. ಸೊ ಆ ಥರದ್ದನ್ನು ಕೂಡ ನಾವು ಇವತ್ತು ಹುಡುಕಿ ಅದನ್ನು ಸೇರ್ಪಡೆ ಮಾಡಿದ್ದೀವಿ. ಮೊದಲನೇದಾಗಿ ಈ ಸಮಸ್ಯೆ ಬೇರೆಲ್ಲೂ ಕಂಡು ಬರಲಿಲ್ಲ, ಮರೈನೂರು ನಮ್ಮ ಗಮನಕ್ಕೆ ತಂದರು. ನಿನ್ನೆ ಗಮನಕ್ಕೆ ತಂದ ಸಂದರ್ಭದಲ್ಲಿ ಇವತ್ತು ನಾವು ನಮ್ಮೆಲ್ಲ ಮಾಸ್ಟರ್ ಟ್ರೈನಿಂಗ್ಸ್ ಅವರ ಸಹಾಯ ಪಡ್ಕೊಂಡು ಅದನ್ನು ಹುಡುಕಿ ಸೇರಿಸಿದ್ದೀವಿ. ಈಗ ಮುಂದೆ ನಾವೆಲ್ಲ ತಾಲೂಕಿನಲ್ಲಿ ಕೂಡ ಈ ಮಾಹಿತಿಯನ್ನು ಅವರಿಗೆ ಹಂಚ್ಕೊತೀವಿ. ಎಲ್ಲೇ ಯಾವುದೇ ಆ, ಗ್ರಾಮದಲ್ಲಿ ಯಾವುದೇ ಒಂದು ಕುಟುಂಬ ಈ ಸರ್ವೆಯಿಂದ ಹೊರಗೆ ಉಳಿಬಾರ್ದು. ಏನು ನಾಗಮೋಹನ್ ದಾಸ್ ಆ, ಮಾನ್ಯರು ಜಸ್ಟಿಸ್ ರವರು ಏನು ಹೇಳಿದ್ದಾರೆ, ಅವರ ಒಂದು ವರದಿ ಅನ್ವಯ ನ್ಯಾಯಯುತವಾಗಿ ಮತ್ತು ಪ್ರಾಮಾಣಿಕವಾಗಿ ನಿಖರವಾಗಿ ಈ ಸರ್ವೆ ದಾಖಲೆಗಳನ್ನು ನಾವು ದಾಖಲಿಸ್ತೀವಿ ಆಪ್ ಮೂಲಕ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.